ಕಾಲವು ಎಲ್ಲ ಪ್ರಾಣಿಗಳನ್ನು ತನ್ನ ಉದರದಲ್ಲಿ ಸೇರಿಸಿಕೊಳ್ಳುವುದು, ಅದು ಎಲ್ಲರನ್ನು ಸಂಹರಿಸುವುದು. ಮಲಗಿದ್ದ ಕಾಲದಲ್ಲಿಯೂ ಅದು ಎಚ್ಚರವಾಗಿಯೇ ಇರುವುದು. ಕಾಲವನ್ನು ಮೀರುವುದು ಯಾರಿಗೂ ಸಾಧ್ಯವಿಲ್ಲ. ಎಂತಹ ಪ್ರಭಾವಶಾಲಿಗಳಾದ ವ್ಯಕ್ತಿಗಳಾದರೂ ಕಾಲದ ಮುಂದೆ ತೃಣ ಸಮಾನರು. ಅದು ಎಲ್ಲರನ್ನು ಸಮಾನವಾಗಿ ಅವರವರ ಕರ್ಮಗಳಿಗೆ ತಕ್ಕಂತೆ ಪಚನ ಮಾಡುವುದು. ಅದಕ್ಕೆ ಬಡವ ಬಲ್ಲಿದರೆಂಬ ತಾರತಮ್ಯವೇನೂ ಇಲ್ಲ. ನಾವು ನಿದ್ದೆ ಮಾಡುವಾಗ ನಮ್ಮ ದೃಷ್ಟಿಯಿಂದ ಕಾಲವು ಅಜ್ಞಾತವಾಗಿದ್ದರೂ ಅದು ಎಚ್ಚರವಾಗಿದ್ದು ತನ್ನ ಕೆಲಸವನ್ನು ಮಾಡಿಯೇ ತೀರುವುದು. ನಿದ್ದೆಯಲ್ಲಿಯೂ ದೈಹಿಕವಾದ ಕೆಲವು ಕ್ರಿಯೆಗಳು ನಡೆದು ಮನುಷ್ಯನ ಆಯಸ್ಸು ಸವೆಯುತ್ತಲೇ ಇರುತ್ತದೆ. ಕಾಲವನ್ನು ಗೆದ್ದವರು ಈವರೆಗೆ ಯಾರೂ ಇಲ್ಲ. ಹುಟ್ಟು ಕುರುಡನು ಏನನ್ನು ನೋಡಲಾರನು. ಕಾಮದಿಂದ ಕುರುಡನಾಗಿರುವವನು ಕೂಡ ನೋಡಲಾರನು. ಅಹಂಕಾರದಿಂದ ಕೊಬ್ಬಿರುವವನು ನೋಡಲಾರನು. ಬೇಡುವವನು ದೋಷಗಳನ್ನು ನೋಡಲಾರನು. ಜನ್ಮದಿಂದಲೇ ಅಂಧನಾಗಿರುವವನು ದೈವದಿಂದಲೇ ದೃಷ್ಟಿವಂಚಿತನಾಗಿರುತ್ತಾನೆ. ಅವನು ಏನನ್ನು ನೋಡಲಾರನು. ಆದರೆ ಉಳಿದ ಮೂವರು ಕಣ್ಣಿದ್ದು ಕುರುಡರು. ಕಾಮಿಯಾದವನು ಪರಸ್ತ್ರೀಯನ್ನು ಅಪೇಕ್ಷಿಸಬಾರದೆಂಬ ವಿವೇಚನೆ ಇಲ್ಲದೆ ತನ್ನ ಸ್ವಾರ್ಥಕ್ಕಾಗಿ ಮುಂದಾಗುತ್ತಾನೆ. ಅಹಂಕಾರದಿಂದ ಉನ್ಮತ್ತನಾದವನ ಪಾಡು ಇಷ್ಟೇ. ಅಧಿಕಾರ, ಐಶ್ವರ್ಯ, ರೂಪು, ಮದ್ಯಪಾನ ಮುಂತಾದ ಯಾವುದಾದರೂ ಈ ಉನ್ಮತ್ತತೆಗೆ ಕಾರಣವಾಗಿರಬಹುದು. ಬೇಡುವವನು ಕೂಡ ತನಗೆ ಬೇಕಾದುದನ್ನು ಪಡೆಯಲು ಉತ್ಸುಕನಾಗಿರುತ್ತಾನೆಯೇ ಹೊರತು ಅದರಲ್ಲಿರುವ ದೋಷಗಳನ್ನು ಗಮನಿಸುವುದೇ ಇಲ್ಲ. ಜೀವಾತ್ಮವು ತಾನೇ ಕರ್ಮಗಳಲ್ಲಿ ಪ್ರವೃತ್ತವಾಗುತ್ತದೆ. ಅದರ ಫಲಗಳಾದ ಪುಣ್ಯ ಪಾಪಗಳನ್ನು ಅದೇ ಅನುಭವಿಸುತ್ತದೆ. ಹೀಗೆ ಸಂಸಾರವೆಂಬ ಚಕ್ರದಲ್ಲಿ ತಾನೇ ಸಿಕ್ಕಿಹಾಕಿಕೊಂಡು ಸುತ್ತುತ್ತಿರುತ್ತದೆ. ಅದರ ಅರಿವಾದಾಗ ತಾನೇ ಸಾಧನೆಯಿಂದ ಬಿಡುಗಡೆ ಹೊಂದಿ ಮುಕ್ತವಾಗುತ್ತದೆ. ಜೀವಾತ್ಮನು ಈ ದೇಹದ ಮೂಲಕ ಕರ್ತೃಭಾವವನ್ನು ಹೊಂದಿ ಪುಣ್ಯ ಅಥವಾ ಪಾಪ ಕರ್ಮಗಳನ್ನು ಮಾಡುತ್ತದೆ. ಸಹಜವಾಗಿ ತಾನು ಮಾಡಿದ ಕರ್ಮದ ಫಲವನ್ನು ತಾನೇ ಅನುಭವಿಸಬೇಕಾಗುತ್ತದೆ. ಅದರಿಂದಾಗಿ ಮತ್ತೆ ಮತ್ತೆ ಈ ಜಗತ್ತಿನಲ್ಲಿ ಹುಟ್ಟು ಸಾವುಗಳನ್ನು ಹೊಂದುತ್ತದೆ. ತನ್ನ ಈ ತಪ್ಪಿನ ಅರಿವಾದಾಗ ಗುರುವಾಕ್ಯ, ಶಾಸ್ತ್ರ ಶ್ರವಣಾದಿಗಳಿಂದ ಜ್ಞಾನವನ್ನು ಪಡೆದು ಮುಕ್ತವಾಗುತ್ತದೆ. ಇದಕ್ಕೆ ಬೇರೆ ಯಾರು ಕಾರಣರಾಗುವುದಿಲ್ಲ. ರಾಜನು ತನ್ನ ಪ್ರಜೆಗಳು ಮಾಡುವ ಪಾಪದ ಫಲವನ್ನು ಅನುಭವಿಸಬೇಕಾಗುತ್ತದೆ. ರಾಜನು ಪಾಪಕರ್ಮಿಯಾದರೆ ಅದರ ಫಲವನ್ನು ಪುರೋಹಿತನು ಪಡೆಯಬೇಕಾಗುತ್ತದೆ. ಪತ್ನಿಯು ಮಾಡಿದ ಪಾಪಕ್ಕೆ ಪುರುಷನು, ಶಿಷ್ಯನು ಮಾಡುವ ಕೃತ್ಯಗಳಿಗೆ ಗುರುವು ಭಾಗಿಗಳಾಗುವರು. ರಾಜನು ಧರ್ಮದಿಂದ ರಾಜ್ಯಭಾರ ಮಾಡಿದರೆ ಪ್ರಜೆಗಳು ಅಂತೆಯೇ ಇರುವರು. ಯಥಾ ರಾಜ ತಥಾ ಪ್ರಜಾ ಎಂಬುದು ಆರ್ಯೋಕ್ತಿ. ರಾಜನು ಸರಿಯಾಗಿಲ್ಲದಿದ್ದರೆ ಪ್ರಜೆಗಳು ಮಾಡುವ ಪಾಪ ಕರ್ಮಗಳ ಫಲವನ್ನು ಅವನು ಅನುಭವಿಸಬೇಕು. ರಾಜನನ್ನು ಧರ್ಮ ಮಾರ್ಗದಲ್ಲಿರಿಸುವುದು ಪುರೋಹಿತನ ಕರ್ತವ್ಯ. ಅವನು ತನ್ನ ಕರ್ತವ್ಯದಿಂದ ವಂಚಿತನಾದರೆ ಅದರ ಫಲವನ್ನು ಅವನೇ ಅನುಭವಿಸಬೇಕು. ಅಂತೆಯೇ ಪತ್ನಿಗೆ ಪತಿಯೇ ಗುರುವು. ಅವಳನ್ನು ಧರ್ಮ ಮಾರ್ಗದಲ್ಲಿ ಇರಿಸುವುದು ಪತಿಗೆ ಸೇರಿದ್ದು. ಅದರಿಂದ ಭ್ರಷ್ಟನಾದರೆ ಅದರ ಪಾಪವು ಅವನಿಗೆ ಸೇರುತ್ತದೆ. ಗುರುವು ಶಿಷ್ಯನಿಗೆ ಉಪದೇಶ ಮಾಡಿ ತಿದ್ದಬೇಕು. ಶಿಷ್ಯನು ದುರ್ಮಾರ್ಗಿಯಾದರೆ ಅದು ಗುರುವಿನದೇ ಅಪರಾಧವಾದುದರಿಂದ ಆ ಪಾಪಕ್ಕೆ ಅವನು ಭಾಗಿಯಾಗಬೇಕಾಗುತ್ತದೆ. ಮಕ್ಕಳಿಗೆ ಸಾಲವನ್ನು ಉಳಿಸುವ ತಂದೆಯು ಅವರಿಗೆ ಶತ್ರು. ವ್ಯಭಿಚಾರಿಣಿಯಾದ ತಾಯಿಯು ಮಕ್ಕಳಿಗೆ ಶತ್ರು. ರೂಪವತಿಯಾದ ಹೆಂಡತಿಯು ಗಂಡನಿಗೆ ಶತ್ರು. ಪಾಂಡಿತ್ಯವನ್ನು ಪಡೆಯದ ಮಗನು ತಂದೆಗೆ ಶತ್ರು. ತಂದೆಯು ಮಾಡಿದ ಸಾಲವನ್ನು ತೀರಿಸುವ ಹೊಣೆ ಮಕ್ಕಳ ಮೇಲೆ ಬೀಳುವುದು. ಇದರಿಂದ ಅವರ ಏಳಿಗೆಗೆ ಅಡಚಣೆಯಾಗುವುದು. ಆದುದರಿಂದ ತಂದೆಯಾದವನು ಮಕ್ಕಳ ಮೇಲೆ ಸಾಲದ ಹೊರೆಯನ್ನು ಹೇರಬಾರದು. ತಾಯಿಯ ಶೀಲವು ಮಕ್ಕಳ ಮೇಲೆ ಪರಿಣಾಮ ಬೀರುವುದು. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ ಎಂಬಂತೆ ಮಕ್ಕಳು ಸ್ವಚ್ಛಂದ ವೃತ್ತಿ ಕೈಗೊಳ್ಳಬಹುದು. ಇಲ್ಲವೇ ತಾಯಿಯ ಶೀಲಭ್ರಷ್ಟತೆ ಮಕ್ಕಳ ಭವಿಷ್ಯದ ಮೇಲೆ ಕರಾಳ ಛಾಯೆ ಬೀರಬಹುದು. ರೂಪವತಿಯಾದ ಹೆಂಡತಿಯು ಪರರ ಕಣ್ಣಿಗೆ ಆಕರ್ಷಕವಾಗಿ ಕಾಣುತ್ತಾಳೆ. ಅವಳನ್ನು ಕಾಪಾಡಿಕೊಳ್ಳುವುದು ಗಂಡನಿಗೆ ಸಮಸ್ಯೆಯಾಗಬಹುದು. ಮಗನು ಸರಿಯಾಗಿ ಅಭ್ಯಾಸ ನಡೆಸಿ ಪಂಡಿತನಾಗದಿದ್ದರೆ ಜನರಲ್ಲಿ ಅವಹೇಳನೆಗೆ ಪಾತ್ರನಾಗಿ ಮನೆಗೆ ಕಳಂಕಪ್ರಾಯನಾಗುತ್ತಾನೆ. ಇವರೆಲ್ಲರೂ ಶತ್ರು ಸಮಾನರು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.